ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮಿದುಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಅಂತಹ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ? ಇದು ಶಾರೀರಿಕ ಸಮಸ್ಯೆ ಆಗಿರ್ಬೋದು, ಅಂದರೆ ಆಹಾರ ಇತ್ಯಾದಿಗಳ ಸೇವನೆಯಿಂದ ಉಂಟಾಗಿರ್ತಕ್ಕಂತಹ ಮಿದುಳಿನಲ್ಲಿ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು. ಹಾಗೆಯೇ ತಾಂತ್ರಿಕ ಕಾರ್ಯಗಳಿಂದ ಆತ್ಮದ ಹಾವಳಿ ಇದ್ದು ಅಂತಹ ಸಂದರ್ಭದಲ್ಲಿ ಮನುಷ್ಯನಿಗೆ ಮರುವು ಬರ್ತಕ್ಕಂಥದ್ದು, ಅಥವಾ ಹೆಚ್ಚು ಆಲೋಚನೆಗಳು ಬರ್ತಕ್ಕಂಥದ್ದು, ಅಥವಾ ತಲೆ ನೋವು ಆಗ್ತಕ್ಕಂಥದ್ದು, ಅಂದರೆ ಕಣ್ಣು ನೋವು ಆಗ್ತಕ್ಕಂಥದ್ದು, ಹುಬ್ಬುಗಳು ನೋವು ಆಗ್ತಕ್ಕಂಥದ್ದು, ಕಿವಿಗಳಲ್ಲಿ ಸಮಸ್ಯೆಗಳು ಇತ್ಯಾದಿ ಏನಿರುತ್ತೆ, ಕುತ್ತಿಗೆಯಿಂದ ಮೇಲ್ಭಾಗದಲ್ಲಿ ಒಟ್ಟಿಗೆ ಮಿದುಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳೇನಿರ್ತವೆ ಅಂಥ ಸಮಸ್ಯೆಗಳ ನಿವಾರಣೆಗೆ ಒಂದು ಸೂಕ್ತವಾದಂತಹ ಈ ಒಂದು ಮುದ್ರಾಭ್ಯಾಸವನ್ನು ನೀವು ಮಾಡೋದ್ರಿಂದ, ಕೆಲ ಮುದ್ರಾಭ್ಯಾಸಗಳ ಆಚರಣೆಯನ್ನು ನೀವು ಮಾಡೋದ್ರಿಂದ ಮುಖ್ಯವಾಗಿ ಮಿದುಳಿನ ಜೊತೆಗೆ ಕನೆಕ್ಟಿವಿಟಿ ಇರ್ತಕ್ಕಂಥದ್ದಿರುತ್ತೆ. ಯಾವುದು? ಈ ಒಂದು ಬೆರಳುಗಳು ಮತ್ತು ಮಿದುಳಿನ ಸಂಪರ್ಕ ಎಂಬತಕ್ಕಂಥದ್ದು. ಹಾಗಾಗಿ ಈ ಪಂಚತತ್ವಗಳೆಲ್ಲವನ್ನು ಸ್ವೀಕರಿಸ್ತಕ್ಕಂಥದ್ದೇನು ಉಗುರಿನ ತುದಿ ಭಾಗದಲ್ಲಿ. ಈಗಾಗಲೇ ನಾನು ವಿಡಿಯೋ ಮಾಡಿದ್ದೀನಿ, ವಿಜಯದುರ್ಗ ಅಪರಾಜ್ ಚಾನಲ್ ಕೂಡ ವೀಕ್ಷಿಸಿ. ಅದರಲ್ಲಿ ಸಾಕಷ್ಟು ಮುದ್ರಾಭ್ಯಾಸ ಹಾಗೆ ಮಂತ್ರದ ಅಭ್ಯಾಸಗಳ ಬಗ್ಗೆ ನಾನು ವಿಡಿಯೋ ಮಾಡಿದ್ದೇನೆ, ಅದರಲ್ಲಿ ನೀವು ವೀಕ್ಷಿಸ್ಬೋದು. ಅದರಲ್ಲಿ ನಾನು ಹೇಳಿದ್ದೆ, ಈ ಒಂದು ಈ ಬೆರಳಿನ ತುದಿ ಏನಿರ್ತಾವೆ, ಈ ತುದಿಯ ಭಾಗವೇ ವಿಶೇಷವಾಗಿ ಉಗುರು, ಈ ಬೆರಳಿನ ತುದಿ ಭಾಗವೇ ಎನರ್ಜಿಯನ್ನ ಆಕರ್ಷಿಸ್ತಕ್ಕಂಥದ್ದು. ಯಾವ ಎನರ್ಜಿ? ಪಂಚತತ್ವದ ಎನರ್ಜಿಯನ್ನ ಆಕರ್ಷಿಸ್ತಕ್ಕಂಥದ್ದು. ಹಾಗಾಗಿ ವಿಶೇಷವಾಗಿ ಈ ಉಗುರಿನ ಭಾಗಗಳಲ್ಲಿ ಗಲೀಜಿರಬಾರ್ದು, ಕೊಳಕಿರಬಾರ್ದು, ಇದನ್ನು ಶುದ್ಧವಾಗಿ ಇಟ್ಕೊಂಡಿರ್ಬೇಕು. ಎನರ್ಜಿ ಏನು ಸಕ್ತ್ ಮಾಡ್ಕೊಳ್ಳುತ್ತೆ, ಪ್ರಕೃತಿಯಲ್ಲಿ ಇರ್ತಕ್ಕಂಥ ಎನರ್ಜಿಯನ್ನು ಸ್ವೀಕರಿಸುತ್ತೆ. ಆ ಸಂದರ್ಭದಲ್ಲಿ ಕೊಳಕು ಇದ್ದಂತಹ ಪಕ್ಷದಲ್ಲಿ ಡೈರೆಕ್ಟ್ ಆಗಿ ದೇಹದಲ್ಲಿ ಆ ಅನಾರೋಗ್ಯ ಸಮಸ್ಯೆಗಳಿರ್ತ, ಅನಾರೋಗ್ಯ ಉಂಟಾಗುತ್ತೆ, ಆರೋಗ್ಯ ಸಮಸ್ಯೆಗಳು ಬಂದ್ಬಿಡ್ತವೆ. ಹಾಗಾಗಿ ನೆಗೆಟಿವ್ ಆಗಿಯೇ ದೇಹದ ತತ್ವಗಳು ಹೆಚ್ಚು ಬದಲಾಗ್ತಕ್ಕಂಥ ಸಾಧ್ಯತೆ ಆಗುತ್ತೆ. ಹಾಗಾಗಿ ವಿಶೇಷವಾಗಿ ಈ ಉಗುರು, ಉಗುರಿನ ತುದಿ ಭಾಗಗಳನ್ನು ಕ್ಲೀನಾಗಿ ಇಟ್ಕೊಳ್ತಕ್ಕಂಥದ್ದು ಅಗತ್ಯ. ಮತ್ತು ಈ ಫಸ್ಟ್ ಪಾಯಿಂಟ್ಗಳೇನಿರ್ತವೆ, ಉಗುರಿನ ಫಸ್ಟ್ ಪಾಯಿಂಟ್ಗಳೇನಿರ್ತವೆ, ಈ ಫಸ್ಟ್ ಪಾಯಿಂಟ್ಗಳು ವಿಶೇಷವಾಗಿ ಮಿದುಳಿನೊಂದಿಗೆ ಮತ್ತು ಪೂರ್ಣ ದೇಹಾದ್ಯಂತ ಕನೆಕ್ಟಿವಿಟಿಯನ್ನು ಹೊಂದಿದ್ದ, ಅದು ನೆನಪಿರಲಿ. ಪೂರ್ಣ ಮಿದುಳಿನೊಂದಿಗೆ ಪೂರ್ಣ ದೇಹಾದ್ಯಂತ ಕನೆಕ್ಟಿವಿಟಿಯನ್ನು ಹೊಂದಿದ್ದಾಗ ನಾವು ಸಾಮಾನ್ಯ ಧ್ಯಾನದ ಮುದ್ರೆಯನ್ನ ಆಗ್ತೇವೆ. ಧ್ಯಾನದ ಮುದ್ರೆ ಆಗಿದ್ದಂಥ ಪಕ್ಷದಲ್ಲಿ ಏನು ಪೂರ್ಣ ದೇಹದಲ್ಲಿ ಕೂಡ ಒಂದು ಬದಲಾವಣೆಯನ್ನ ನಾವು ಕಾಣ್ತೇವೆ. ಚಿನ್ಮುದ್ರೆಯನ್ನ ನಾವು ಹಾಕ್ತೇವೆ, ಈ ರೀತಿಯಾಗಿ ಪೂರ್ಣ ದೇಹದಲ್ಲಿನ ಬದಲಾವಣೆಗಳನ್ನ ಕೂಡ ನಾವು ಕಾಣ್ತೇವೆ. ಹಾಗಾಗಿ ಈ ಒಂದು ಬೆರಳಿನ ತುದಿ ಏನಿದ್ದಾವೆ ತತ್ವಗಳಿಗೆ ಸಂಬಂಧಪಟ್ಟಂತೆ ಮತ್ತು ಗ್ರಹಗಳಿಗೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಮಿದುಳಿನಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ನಿಮಗೆ ಉಂಟಾಗಿದ್ದಂತಹ ಪಕ್ಷದಲ್ಲಿ ಆ ಮಿದುಳಿನ ನರಗಳು ಊದ್ತಕ್ಕಂಥದ್ದಾಗಿರ್ಬೋದು, ಅಥವಾ ಒಂದು ಕೀವು ತುಂಬತಕ್ಕಂಥದ್ದಾಗಿರ್ಬೋದು, ಅಥವಾ ವಾಯು ತುಂಬತಕ್ಕಂಥದ್ದು, ಅವ ಗಾಳಿ ತುಂಬಿಕೊಂಡಿರ್ತಕ್ಕಂಥದ್ದಾಗಿರ್ಬೋದು, ಶೀತದ ಕಾರಣದಿಂದ ಮಿದುಳಿನಲ್ಲಿ ನೋವು ಬಾಧೆ ಇರ್ತಕ್ಕಂಥದ್ದಾಗಿರ್ಬೋದು. ಹಾಗೆ ನರಗಳು ಹೆಚ್ಚು ಅಭಿವೃದ್ಧಿಯನ್ನು ಹೊಂದುತ್ತಾ ಇಲ್ಲ, ಅಂದರೆ ನರಗಳಲ್ಲಿ ಬೆಳವಣಿಗೆ ಇರುತ್ತೆ. ಆ ಒಂದು ಬೆಳವಣಿಗೆ ಯಾಕೆಂದ್ರೆ ಸಪ್ರೇಟ್ ವಸ್ತುಸ್ತಾಗಿ ವಸ್ತುಸ್ತಾಗಿ ಅಲ್ಲಿ ಡೆವಲಪ್ ಆಗ್ತಾ ಇರ್ತವೆ. ಮಗು ಇದ್ದ ರೀತಿಯಾಗಿ ಮಿದುಳಿನ ಸ್ಥಿತಿ ಇರೋದಿಲ್ಲ.
ಬೆಳೆದಾಗೆ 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 ಜ್ಞಾನ ಸಂಪಾದನೆಯನ್ನ ಹೇಗೆ ಮಾಡುತ್ತೆ, ಅದೇ ರೀತಿಯಾಗಿ ಮಿದುಳಿನಲ್ಲಿ ಕೂಡ ಸಾಕಷ್ಟು ಆ ನಾಡಿಗಳಲ್ಲಿ ಪರಿವರ್ತನೆ ಎಂಬತಕ್ಕಂಥದ್ದಾಗತ್ತೆ ಮತ್ತು ಬೆಳವಣಿಗೆ ಆಗತ್ತೆ. ಈಗ ಒಂದು ಗಿಡ ಮೊದಲನೇದಾಗಿ ಹೀಗೆ ಹುಟ್ಟಿದ್ರೆ ನಂತರದಲ್ಲಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಲ್ಲ ರೆಂಬೆ ಕೊಂಬೆಗಳೆಲ್ಲ ಉಟ್ಕೊಂಡು ನಂತರದಲ್ಲಿ ಸಾಕಷ್ಟು ಎಲೆಗಳು, ರೆಂಬೆಗಳು, ಅದರ ಇಕ್ಕಲುಗಳು ಅಂತ ನಾವು ಕರಿತೇವೆ. ಅಂದ್ರೆ ಆ ಒಂದು ಕೊನೆಯ ಬ್ರಾಂಚಸ್ ಅಂತ ನಾವು ಕರಿತೇವೆ. ಆ ರೀತಿಯಾಗಿ ಬ್ರಾಂಚಸ್ ಹೇಗೆ ನಿರ್ಮಾಣ ಆಗುತ್ತೆ, ಹಾಗೆ ಮಿದುಳಿನಲ್ಲೂ ಕೂಡ ನರಮಂಡಲಗಳು ಕೂಡ ಒಂದು ಡೆವಲಪ್ ಆಗ್ತಾವೆ. ಹಾಗೆ ಜೊತೆಗೆ ನಾಡಿಗಳು ಕೂಡ ಪ್ರಕಟ ಆಗ್ತಾ ಇರ್ತವೆ, ಅಂದ್ರೆ ಹುಟ್ಕೊಳ್ತಾ ಇರ್ತಾವೆ. ಹೀಗಿದ್ದಂಥ ಸಂದರ್ಭದಲ್ಲಿ ಅಂತಹ ಸಮಸ್ಯೆಗಳಿದ್ರೆ ಮಿದುಳಿಗೆ ಸಂಬಂಧಪಟ್ಟಂತೆ ಪ್ರಾಬಲ್ಯತೆ, ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಜ್ಞಾನದ ಒಂದು ಕೊರತೆ ಆಗ್ತಕ್ಕಂಥದ್ದು ಅಥವಾ ಆ ಜ್ಞಾನಶಕ್ತಿಯ ಕೊರತೆ ಆಗ್ತಕ್ಕಂಥದ್ದು, ನೆನಪಿನ ಒಂದು ನೆನಪೇನು ಕಾನ್ಸಂಟ್ರೇಟ್ ಇರಬೇಕು ಅದರ ಒಂದು ಕೊರತೆ ಆಗ್ತಕ್ಕಂಥದ್ದು, ಈ ತರ ಬಾಧೆಗಳೇನಾದ್ರೂ ಇದ್ದಂತಹ ಪಕ್ಷದಲ್ಲಿ ತಲೆ ಒಂದು ರೀತಿ ಜೊಮ್ಮಿಡ್ದಂತೆ ಆಗ್ತಕ್ಕಂಥದ್ದು ಅಥವಾ ಅದು ಸರಿಯಾದ ರೀತಿಯ ಕಾರ್ಯವನ್ನು ಮಾಡದೆ ಒಂದು ಕಾನ್ಶಿಯಸ್ ತಪ್ಪತಕ್ಕಂಥದ್ದು, ಇಂತಹ ಸಂದರ್ಭಗಳು ಕೂಡ ಮಿದುಳಿನಲ್ಲಿ ಇನ್ನೂ ಹತ್ತು ಹಲವಾರು ಸಮಸ್ಯೆಗಳು ಕೂಡ ಇರ್ತವೆ. ಆದಾಗ್ಯೂ ಒಂದು ಮಿದುಳಿನ ಸಕ್ಷಮ ಸ್ಥಿತಿಯನ್ನ ನೀವು ಇಟ್ಕೋಬೇಕು, ಸಕಾರಾತ್ಮಕ ಸ್ಥಿತಿಯನ್ನ ನೀವು ಇಟ್ಕೋಬೇಕು ಅಂದ್ರೆ ಈ ಪಂಚ ಇಂದ್ರಿಯಗಳಂದ್ರೆ ಈ ಒಂದು ಪಂಚತತ್ವಗಳನ್ನ ಸ್ವೀಕರಿಸ್ತಕ್ಕಂಥ ಈ ಬೆರಳುಗಳೇನಿದೆ, ಈ ಬೆರಳುಗಳ ತುದಿಯನ್ನ ವಿಶೇಷವಾಗಿ ಈ ಒಂದು ಮೂಲ ತುದಿ ಏನಿದೆ ಇದು ಸಮನ್ವಯ ಮುದ್ರೆ, ನಾವು ಇದನ್ನ ಸಮನ್ವಯ ಮುದ್ರೆ ಅಂತ ಕರಿತೇವೆ. ಈ ಒಂದು ಸಮನ್ವಯ ಮುದ್ರೆಯಲ್ಲಿ ವಿಶೇಷವಾಗಿ ಈ ಬೆರಳುಗಳು ಈ ಭಾಗಗಳು ಗಟ್ಟಿ ಆಗದೆ ಇರೋ ರೀತಿಯಾಗಿ, ಈಗ ಕೆಲವರಿಗೆ ನೋಡಿ ಎಲ್ಲ ಒಂದು ರೀತಿಯಾಗಿ ಗಟ್ಟಿಯಾಗಿರ್ತವೆ, ಟೈಟ್ ಆಗಿರ್ತವೆ, ಆಗೇನಾಗುತ್ತೆ ಎನರ್ಜಿನ ಹೀರ್ಕೊಳ್ಳೋದಿಲ್ಲ. ನಿಮ್ಮ ಯಾವ ಬೆರಳಿನ ತುದಿ ಎಲ್ಲ ಆ ರೀತಿಯಾಗಿದೆ ಅದನ್ನು ನೀವು ವಿಶೇಷವಾಗಿ ಗಮನಿಸಿ. ನಂತರದಲ್ಲಿ ಈ ಬೆರಳಿನ ತುದಿ ಭಾಗಗಳನ್ನ ಈ ರೀತಿಯಾಗಿ ಪ್ರೆಸ್ ಮಾಡೋದ್ರಿಂದ, ನೀವು ಈ ರೀತಿಯಾಗಿ ತುದಿ ಬೆರಳಿನ ಭಾಗಗಳನ್ನು ಪ್ರೆಸ್ ಮಾಡೋದ್ರಿಂದ ಮೆದುಳು ಮಾತ್ರ ಅಲ್ಲ, ಪೂರ್ಣ ದೇಹಾದ್ಯಂತ ಈ ಪಂಚತತ್ವದ ವ್ಯಾಪ್ತಿಗೆ ಸಾಕಾರ ಆಗತ್ತೆ. ಈಗ ನೀವು ಇದೇ ರೀತಿಯಾಗಿ ಒಂದು ಇದು ಹೀಲಿಂಗ್ ಅಂತ ಆಯ್ತು, ಮಸಾಜ್ ಅಂತ ಆಯ್ತು, ಈ ಬೆರಳಿನ ತುದಿಗಳಿಗೆ ತತ್ವಗಳನ್ನ ಆಕರ್ಷಿಸ್ತಕ್ಕಂಥ ಶಕ್ತಿಯನ್ನ ನೀವು ಅದಕ್ಕೆ ತುಂಬದಂಗಾಯ್ತು ಮತ್ತು ಇದನ್ನ ಕ್ರಿಯೇಟಿವ್ ಆಗಿ ಇಡೋದಕ್ಕೆ ಸಹಾಯ ಆಯ್ತು ಮತ್ತು ಆರೋಗ್ಯಪೂರ್ಣವಾಗಿ ಈ ಬೆರಳಿನ ತುದಿಗಳನ್ನ ಇಡ್ಲಿಕ್ಕೆ ಈ ಒಂದು ಮುದ್ರೆ ಸಾಧ್ಯ ಆಗತ್ತೆ. ಈ ಸಮನ್ವಯ ಮುದ್ರೆನ ಹೀಗೆ ನೀವು ಮಾಡೋದ್ರ ಜೊತೆ ಜೊತೆಗೆ ಇದನ್ನ ಮಾಡ್ಲಿಕ್ಕೆ ನೀವು ಒಂದು 10, 15, 20 ನಿಮಿಷ, ಅರ್ಧ ಗಂಟೆ ಹೀಗೆ ಕೂತ್ಕೋಬೇಕು. ಅದರ ಬದಲಿಗೆ ಈ ಸಮನ್ವಯ ಮುದ್ರೆಯಲ್ಲಿ ಈ ಬೆರಳುಗಳ ತುದಿಯನ್ನ, ಈ ಪಂಚತತ್ವಗಳನ್ನ ಆಕರ್ಷಿಸ್ತಕ್ಕಂತಹ ಈ ಮೊದಲ ಕೇಂದ್ರಗಳನ್ನ ಮಸಾಜ್ ಮಾಡ್ಬೇಕು ಈ ರೀತಿಯಾಗಿ. ಇದು ಮಸಾಜ್ ಮಾಡೋದ್ರಿಂದ ಏನಾಗುತ್ತೆ, ನೀವು ಕಾರ್ಯ ಮಾಡ್ಲಿ ಮಾಡದೇ ಇರಲಿ ಮಿದುಳಿಗೆ ಸಂಬಂಧಪಟ್ಟಂತೆ ಅದಕ್ಕೆ ಬೇಕಾದಂಥ ಎನರ್ಜಿ, ಊರ್ಜೆಯನ್ನ ಹೀರ್ಕೊಳ್ಳುತ್ತೆ. ಯಾಕೆಂದ್ರೆ ಇದು ಸ್ಮೂತ್ ಆಗುತ್ತೆ, ಗಟ್ಟಿ ಇರೋದಿಲ್ಲ, ಇದರಲ್ಲಿ ಒರಟಿರೋದಿಲ್ಲ, ಶಕ್ತಿಯನ್ನ ಹೀರ್ಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಬಾಧೆ ಇಲ್ಲ. ಶಕ್ತಿ ಎಲ್ಲಿಂದ ಬರುತ್ತೆ? ಯೂನಿವರ್ಸಲ್ ಎನರ್ಜಿ ಅಂತ ನಾವು ಕರಿತೇವೆ. ಈಗ ನೀವು ಜೀವಿತ ಇದ್ದೀರಲ್ಲ, ದಿನ ಸೇವನೆ ಮಾಡ್ತಕ್ಕಂಥ ಆಹಾರನೇ ಸಾಕಷ್ಟಾಗಿರೋದಿಲ್ಲ. ಬದಲಿಗೆ ಪೃಥ್ವಿಯಲ್ಲಿ ಲಭ್ಯವಾಗ್ತಕ್ಕಂತಹ ಭೂತತ್ವ, ಜಲತತ್ವ, ನೀರನ್ನು ಕುಡಿಯುವ ಮುಖೇನ, ವಾಯುವನ್ನು ಸೇವನೆ ಮಾಡುವ ಮುಖೇನ, ಹಾಗೆಯೇ ಒಂದು ಈ ಅಗ್ನಿತತ್ವ ಅಂದರೆ ಸೂರ್ಯದೇವನಿಂದ ಲಭ್ಯವಾಗ್ತಕ್ಕಂತಹ ಅಗ್ನಿತತ್ವದ ಸೇವನೆ ಮುಖೇನ, ಹಾಗೆ ಆಕಾಶ ತತ್ವ ವಿಷಯಗಳ ಸೇವನೆ ಮಾಡುವ ಮುಖೇನ ಈ ದೇಹ ಜೀವಿತವಾಗಿ, ಈ ದೇಹದಲ್ಲಿನ ಜೀವ ಈ ದೇಹದೊಂದಿಗೆ ಜೀವಿತವಾಗಿರುತ್ತೆ. ಹಾಗಾಗಿ ಆ ತತ್ವಗಳನ್ನು ಆಟೋಮೆಟಿಕ್ ಆಗಿ ನೀವು ಯಾವುದೇ ಕಾರ್ಯವನ್ನು ಮಾಡ್ತಾ ಇದ್ರೂ ಕೂಡ ಹೀರ್ಕೊಳ್ಳುತ್ತೆ. ಮಕ್ಕಳೇನು ಆ 1 ವರ್ಷ 2 ವರ್ಷದ ಮಕ್ಳು ಇರ್ತಾವಲ್ಲ, ಅವು ಯಾವ ವ್ಯಾಯಾಮ ಮಾಡ್ತಾವೆ, ಯಾವ ಎಕ್ಸಸೈಸ್ ಮಾಡ್ತಾವೆ, ಅವು ಬೆಳವಣಿಗೆಗಳು ಆಟೋಮೆಟಿಕ್ ಆಗಿ ಆಗ್ತಾ ಇರಲ್ವಾ? ಅಂದರೆ ಅವುಗಳಲ್ಲಿ ಸ್ಮೂತ್ನೆಸ್ ನಾವು ಕಾಣ್ತೇವೆ. ಈ ಬೆರಳುಗಳಲ್ಲಿ ಏನಿದೆ ಅವುಗಳಲ್ಲಿ ಸ್ಮೂತ್ನೆಸ್ ನಾವು ಕಾಣ್ತೇವೆ. ಹಾಗಾಗಿ ಮನುಷ್ಯನಿಗೆ ವಯಸ್ಸಾದಂತೆ ಆದಂತೆ ಆದಂತೆ ಆ ಸಂದರ್ಭದಲ್ಲಿ ಏನಾಗುತ್ತೆ, ಬೇರೆ ಬೇರೆ ರೀತಿಯಾದಂಥ ಕಾರ್ಯವೈಖರಿ ಇತ್ಯಾದಿಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ವಿಷಯಗಳ ಸೇವನೆ ಬೇರೆ, ವಾಯು ಸೇವನೆ ಬೇರೆ, ಜಲ ಸೇವನೆ ಸ್ಥಿತಿಗತಿಗಳು ಬೇರೆ, ಕ್ರಮಬದ್ಧವಾಗಿ ಯಾವುದು ಇರೋದಿಲ್ಲ. ಆಗೇನಾಗುತ್ತೆ, ಆ ಕ್ರಮಬದ್ಧವಿಲ್ಲದಂತಹ ಈ ತತ್ವಗಳ ಸ್ಥಿತಿಯಲ್ಲಿ ಇದೆಲ್ಲ ಒರಟಾಗೋದು, ಜಡ್ಡಿಡ್ದಂಗೆ ಆಗೋದು, ಸ್ಮೂತ್ನೆಸ್ ಇರೋದಿಲ್ಲ. ಏನಾದ್ರು ಬೆರಳುಗಳ ತುದಿಯಲ್ಲಿ ಕೊಳಕುಗಳು ಇತ್ಯಾದಿ ಇರ್ತಕ್ಕಂಥದ್ದು, ಈ ಉಗುರಿನ ತುದಿಯಲ್ಲಿ ಉಗುರು ದೊಡ್ಡ ದೊಡ್ಡದಾಗಿ ಬೆಳೆಸ್ತಾರೆ, ಕ್ಲೀನ್ ಮಾಡೋದಿಲ್ಲ, ಶುಚಿತ್ವಕ್ಕೆ ಸಮಯ ಇರೋದಿಲ್ಲ ಅವ್ರಿಗೆ. ಅಂಥದ್ದೆಲ್ಲ ಇದ್ದಾಗ ಏನಾಗುತ್ತೆ, ಕೆಟ್ಟ ಕೆಟ್ಟ ಎನರ್ಜಿಯನ್ನು ಅವರ ದೇಹದಲ್ಲಿ ಆಕರ್ಷಿಸುತ್ತೆ. ಹಾಗಾಗಿ ಏನು ಮಾಡಬೇಕು, ಈ ಬೆರಳುಗಳ ತುದಿಯನ್ನು ವಿಶೇಷವಾಗಿ ನೀವು ಮಸಾಜ್ ಮಾಡುವ ಮುಖೇನ, ಈ ಬೆರಳುಗಳ ತುದಿಯನ್ನು ಹೀಗೆ ಮಸಾಜ್ ಮಾಡುವ ಮುಖೇನ ಆಗ ಏನಾಗುತ್ತೆ, ನೀವು ಅಬ್ಸರ್ವ್ ಮಾಡ್ಬೋದು. ಈ ರೀತಿ ಬೆರಳಿನ ತುದಿ ಇದ್ರೆ ಹೊಟ್ಟೆನಲ್ಲಿ ಏನಾದರೂ ಅಜೀರ್ಣದ ಸಮಸ್ಯೆಗಳಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಅದು ಕೂಡ ನೀವು ಪ್ರತಿನಿತ್ಯ ಅಭ್ಯಾಸವನ್ನು ಮಾಡಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ಹಾಗೆ ಮಿದುಳು ಮತ್ತು ಪ್ರತಿ ದೇಹದಾದ್ಯಂತ ಎಲ್ಲ ನರನಾಡಿಗಳಿಗೆ ಅಲ್ಲಲ್ಲಲ್ಲೇ ಕನೆಕ್ಟಿವಿಟಿ ಇರುತ್ತೆ. ಆ ಕನೆಕ್ಟಿವಿಟಿ ಇರೋ ಕಾರಣದಿಂದ ಏನಾಗುತ್ತೆ, ಇವೆಲ್ಲ ಇದಾದರೆ ಮ್ಯಾಕ್ಸಿಮಮ್ ದೇಹದಲ್ಲಿ ರೋಗ ರುಜಿನಗಳು ಸಮಸ್ಯೆಗಳು ಬಂದ್ಬಿಡ್ತವೆ. ಆ ಕಾರಣದಿಂದ ಇದನ್ನು ನೀವು ಸಮನ್ವಯ ಮುದ್ರೆಯನ್ನು ನೀವು ಮಾಡ್ಲಿಕ್ಕಾಗ್ಲಿಲ್ಲ ಅಂದ್ರೆ ಈ ರೀತಿಯಾಗಿ ಮಸಾಜ್ ಮಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಹಾಗೆ ಬ್ರೈನಿಗೆ ಸಂಬಂಧಪಟ್ಟಂತೆ ಈ ತತ್ವಗಳೇನಿದೆ, ಈ ರೀತಿಯಾದಂತಹ ಈ ಒಂದು ಮುದ್ರಾಭ್ಯಾಸ, ಈ ರೀತಿಯಾದಂಥ ಒಂದು ಮುದ್ರಾಭ್ಯಾಸವನ್ನು ಮಾಡೋದ್ರಿಂದ ಏನಾಗುತ್ತೆ, ಇದು ಈ ಬಲಪಾರ್ಶ್ವ, ಇದು ಎಡಪಾರ್ಶ್ವದ ಮಿದುಳು, ಎರಡು ಪಾರ್ಶ್ವದ ಮಿದುಳುಗಳಿರ್ತಾ ನತ್ತಿಯಲ್ಲಿ ಹಿಂಗೆ ನೇರವಾದಂಥ ರೇಖೆ ಇರುತ್ತೆ, ಹೌದು ಅಲ್ವಾ? ನೇರವಾದಂಥ ಹೀಗೆ ರೇಖೆ ಇರುತ್ತೆ. ಹೀಗಿದ್ದಾಗ ಇದು ಬಲಪಾರ್ಶ್ವ, ಇದು ಎಡಪಾರ್ಶ್ವ, ಎಡಪಾರ್ಶ್ವದ ಮೆರಳು ಬಲಪಾರ್ಶ್ವ. ಅದನ್ನ ಏನ್ ಮಾಡ್ಬೇಕು, ಎರಡನ್ನೂ ಕೂಡ ಈ ರೀತಿಯಾಗಿ ಇದು ಮಾಡೋದ್ರಿಂದ ಏನಾಗುತ್ತೆ, ಈ ಒಂದು ಬೆರಳಿನ ತುದಿಯ ಒಂದು ಪ್ರೆಸ್ ಮಾಡ್ತಕ್ಕಂಥದ್ದು, ಹೀಲ್ ಮಾಡ್ತಕ್ಕಂಥದ್ದಾಗುತ್ತೆ. ಮಿದುಳಿನಲ್ಲಿ ನರಮಂಡಲಗಳೇನಿದೆ ಕನೆಕ್ಟಿವಿಟಿ ಇರೋ ಕಾರಣ ಅವುಗಳು ಹೀಲಿಂಗ್ ಆಗ್ತಾ ಹೋಗ್ತಾ, ಹೀಲಿಂಗ್ ಆದಾಗ ಏನಾಗುತ್ತೆ, ಈಗ ನೀವು ವಾಕ್ ಮಾಡಿದ್ರೆ ನಿಮ್ಮ ದೇಹ ಹೇಗೆ ಆರೋಗ್ಯಪೂರ್ಣವಾಗಿರುತ್ತೆ ಅಂತ ಸಂದರ್ಭದಲ್ಲಿ ನೀವು ವಾಯುತತ್ವದ ಸೇವನೆಯನ್ನು ಮಾಡಿದ್ರೆ ಅಂದರೆ ಸಕಾರಾತ್ಮಕವಾಗಿ ಆಗ ಹೇಗೆ ದೇಹ ಗುರುವಾಗಿರುತ್ತೆ, ಹಾಗೆ ಮಿದುಳುಗಳು ಅವುಗಳ ನರಮಂಡಲಗಳು ಕೂಡ ಸರಿಯಾದ ರೀತಿ ಕಾರ್ಯ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ರಕ್ತ ಸಂಚಾರ, ವಾಯುವಿನ ಸಂಚಾರ, ಜಲ ಸಂಚಾರ, ಆ ಒಂದು ಸಂಚಾರಗಳ ಒಂದು ಕಾಂಬಿನೇಷನ್ ಏನಿದೆ ಆ ಸಂಚಾರ ಸಕಾರಾತ್ಮಕವಾಗಿರುತ್ತೆ. ಈ ರೀತಿಯಾಗಿ ನೀವು ಪ್ರೆಸ್ ಮಾಡ್ತಕ್ಕಂಥದ್ದು ಈ ಪಾರ್ಶ್ವ, ಈ ಮಿದುಳಿನ ಪಾರ್ಶ್ವ, ಈ ಮಿದುಳಿನ ಪಾರ್ಶ್ವ, ಎರಡು ಮಿದುಳಿನ ಪಾರ್ಶ್ವಗಳು ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡಲಿಕ್ಕೆ ಸಾಕಾರ ಆಗುತ್ತೆ. ಆಗ ಮನುಷ್ಯನಿಗೆ ಮರವು ಇತ್ಯಾದಿ ಇದು ಬರೋದಿಲ್ಲ. ಜೊತೆಗೆ ನೀವು ಗಮನಿಸಿ, ತಲೆ ಕೂದಲು ನಿಮಗೆ ಉದುರುತ್ತಾ ಇದ್ರೆ ಈ ರೀತಿಯಾಗಿ ಈ 5 ಪಂಚತತ್ವ ಏನಿರ್ತಾವೆ ಇದನ್ನ ಒಂದು ಘರ್ಷಣೆಯನ್ನು ಮಾಡುವ ಮೂಲಕ ಏನಾಗುತ್ತೆ, ಈ ಘರ್ಷಣೆಯ ಕಾರಣದಿಂದ ಕೂದಲುಗಳು ಏನು ಉದುರುತ್ತಾ ಇರುತ್ತೆ ಅಂತ ಸಮಸ್ಯೆ ನಿವಾರಣೆ ಆಗುತ್ತೆ. ಬ್ರೈನಿಗೆ ನೇರವಾಗಿ ಕನೆಕ್ಟ್ ಆಗಿ ಅಲ್ಲೆಲ್ಲ ಕೂಡ ಏನು ಬ್ಲಾಕೇಜಸ್ ಆಗಿರುತ್ತೆ ಅಂಥದ್ದೆಲ್ಲ ಹೊರಗಡೆ ತೆಗೆದುಕೊಳ್ಳಿಕ್ಕೆ ಸಹಾಯಕ ಆಗುತ್ತೆ. ಆಗ ನೀವೇನು ಮಾಡಬೇಕು, ಈ ರೀತಿಯಾಗಿ ಕಾರ್ಯವನ್ನು ಮಾಡ್ಬೋದು. ಮಿದುಳಿಗೆ ಸಂಬಂಧಪಟ್ಟಂತೆ ಎಡಪಾರ್ಶ್ವಕ್ಕೆ ಬಲಪಾರ್ಶ್ವಕ್ಕೆ, ವಿಶೇಷವಾಗಿ ಎಡಪಾರ್ಶ್ವಕ್ಕೆ ಬಲಪಾರ್ಶ್ವಕ್ಕೆ ಶಕ್ತಿಯನ್ನು ತುಂಬತಕ್ಕಂಥದ್ದು, ಕ್ರಿಯಾತ್ಮಕತೆಯನ್ನು ತುಂಬತಕ್ಕಂಥದ್ದು, ಸರಳತೆಯನ್ನು ತುಂಬತಕ್ಕಂಥದ್ದು ಮತ್ತು ಗಟ್ಟಿತನ ಏನಿರ್ತೈತೆ ಇಲ್ಲೆಲ್ಲ, ಹಾಗಾಗಿ ನರಗಳು ಹಿಡಿದಿದ್ದಾಗೆ ಅದಕ್ಕೆಲ್ಲ ಚಲನೆ ಮಾಡಲಿಕ್ಕೆ, ಕ್ರಿಯಾತ್ಮಕವಾಗಲಿಕ್ಕೆ ಸಹಕಾರವನ್ನು ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ನೀವು ಕಾರ್ಯವನ್ನು ನೀವು ಮಾಡ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಕೂದಲು ಚೆನ್ನಾಗಾಗತ್ತೆ. ಜೊತೆಗೆ ಹೀಗೆ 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 ನೀವು ಹೀಗೆ ಹೀಗೆ ಬೆರಳುಗಳನ್ನು ಹೀಗೆ ಅನ್ನೋದ್ರಿಂದ, ಈ ರೀತಿಯಾಗಿ ಹೀಗೆ ನೀವು ಅನ್ನೋದ್ರಿಂದ ಈ ಒಂದು ಭಾಗಗಳೆಲ್ಲ ಕ್ರಿಯಾಶೀಲವಾಗಿ ಇಟ್ಕೋಬೋದು. ಹಾಗೆ ಹೀಗೆ ಅಂದ್ಕೊಳ್ಳಿ, ಹೀಗೆ ಬೆಳಗ್ಗೆ ನೀವು ಎದ್ದ ತಕ್ಷಣ ಈಗ ಅನ್ಕೊಬಿಟ್ಟು ಮುಖ ಎಲ್ಲ ಒರೆಸ್ಕೋತೀರಲ್ವಾ? ನೀವು ಯಾವಾಗ ಕೂತ್ಕೊಂಡ್ರು, ಟಿವಿ ನೋಡ್ತಾ ಕೂತ್ಕೊಂಡ್ರು, ಸುಮ್ಮನೆ ಕೂತ್ಕೊಂಡಿದ್ರು, ಯಾರ ಜೊತೆನಾದ್ರು ಮಾತನಾಡ್ತಾ ಇದ್ರು, ಈ ರೀತಿಯಾಗಿ ಈ ರೀತಿಯಾಗಿ ಈ ರೀತಿಯಾಗಿ ಹೀಗೆ ಮಾಡ್ಕೊಂಡು ಇದೇನು ಇದನ್ನ ಈ ರೀತಿಯಾಗಿ ಕೈಗಳನ್ನು ಮಸಾಜ್ ಮಾಡ್ತಾರೆ. ಬೆಳಗ್ಗೆ ಟೈಮ್ ಎದ್ದು ಕೈಗಳು ಮಸಾಜ್ ಮಾಡಿ ಹಿಂಗೆ ಹಿಂಗೆ ಓದ್ಕೋತೀವಲ್ವಾ, ಕಣ್ಣಿಗೆ ಓದ್ಕೋತೀವ, ಇದು ಏಕೆ ಬ್ರೈನ್ ಚೆನ್ನಾಗಿರಲಿ ಅಂತ ಹೇಳಿ ಈ ಕಾರ್ಯವನ್ನು ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ಒಂದು ಪಾಯಿಂಟ್ಸ್ಗಳೆಲ್ಲ ಏನಿರ್ತವೆ ಇವೆಲ್ಲ ಕ್ರಿಯಾತ್ಮಕ ಆಗ್ತವೆ. ಮಿದುಳಿಗೆ ಮಾತ್ರ ಅಲ್ಲದೆ ಪೂರ್ಣ ದೇಹಾದ್ಯಂತದ ಏನು ಕನೆಕ್ಟಿವಿಟಿ ಇರುತ್ತೆ, ನರಮಂಡಲದ ಕನೆಕ್ಟಿವಿಟಿ ಇರುತ್ತೆ, ಅದು ಸಕಾರಾತ್ಮಕವಾಗಿ ಕಾರ್ಯ ಮಾಡಲು ಸಹಾಯ ಆಗುತ್ತೆ. ಈ ರೀತಿಯಾಗಿ ಮಿದುಳಿನಲ್ಲಿ ಇರ್ತಕ್ಕಂಥದ್ದು ಒಟ್ಟಾರೆಯಾಗಿ ಈ ಜೊತೆಗೆ ಬಲಪಾರ್ಶ್ವ ಎಡಪಾರ್ಶ್ವ ಈ ಒಂದು ಮಿದುಳು ಏನಿದೆ ಈ ಮುಷ್ಟಿಯಾಗಿ ಇರುತ್ತೆ. ಹೀಗೆ ಮುಷ್ಟಿಯ ರೀತಿಯಾಗಿ ಮಿದುಳು ಇರ್ತಕ್ಕಂಥದ್ದು ಇದೇ ಆಕಾರದಲ್ಲಿ ತಾನೇ ಇರೋದು. ಹೀಗೆ ಮಿದುಳಿನ ಯೂಟ್ಯೂಬಲ್ಲಿ ಬೇಡ, ಗೂಗಲಲ್ಲಿ ಚೆಕ್ ಮಾಡಿ ಇಮೇಜಸ್ಸನ್ನು ಯಾವ ರೀತಿಯಾಗಿ ಮಿದುಳು ಇರ್ತಾವೆ ಅಂತ. ಇಲ್ಲ ನನ್ನ ತಮ್ಮನೇಲೆಲ್ಲ ಹಾಕಿರ್ತೀನಿ ನೋಡಿ. ಈ ರೀತಿಯಾಗಿ ಮುಷ್ಟಿ ಹೀಗಿರ್ತಾವೆ. ಹೀಗೆ ಮುಷ್ಟಿಯನ್ನು ಹೀಗೆ ಕಟ್ಟೋದು, ಒಂದು 30-40 ಸೆಕೆಂಡು 50 ಸೆಕೆಂಡ್ ಈ ರೀತಿಯಾಗಿ ಒಂದು ನಿಮಿಷ ಬೇಕಾದರೂ ಹೋಲ್ಡ್ ಮಾಡಿ ಇಟ್ಕೋಬೋದು. ನಂತರದಲ್ಲಿ ಹೀಗೆ ಬಿಡ್ತಕ್ಕಂಥದ್ದು, ಮತ್ತೆ ಹೀಗೆ ಹೋಲ್ಡ್ ಮಾಡಿ ಹೀಗೆ ಬಿಡಿ. ಅಂಥ ಸಂದರ್ಭದಲ್ಲಿ ನೀವು ನಿಮ್ಮ ಮಿದುಳಿನ ಕ್ರಿಯೆ ಅಂದರೆ ಏನು ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡಿ. ಮೊದಲು ಗೊತ್ತಾಗೋದಿಲ್ಲ ಅಂದ್ಕೊಳ್ಳಿ, <coughs> ನಿಮ್ಗೆ ಮರುವಿರುತ್ತೆ, ಮಿದುಳಿನ ಸಮಸ್ಯೆಗಳಿರುತ್ತೆ. ಈ ರೀತಿಯಾಗಿ ಒಂದು 10 ದಿನ 15 ದಿನ ಈ ಒಂದು ಪ್ರಾಕ್ಟೀಸ್ ಮಾಡಿ ಬೆಳಗ್ಗೆ ಸಾಯಂಕಾಲ. ಇದನ್ನು ಯಾವಾಗ ಮಾಡ್ಬೋದು?
ಎನಿ ಟೈಮ್, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ಆ ಟೈಮ್ ಈ ಟೈಮ್ ಅಂತ ಏನಿಲ್ಲ, ನಿಮ್ಗೆ ಯಾವಾಗ ಬಾಧೆ ಆಗುತ್ತೆ ಆಗ ಕೂತ್ಕೊಂಡು ರೆಡಿ ಈ ಒಂದು ಪ್ರಾಕ್ಟೀಸನ್ನು ಮಾಡ್ಬೋದು. ಈ ರೀತಿಯಾಗಿ ಮುಷ್ಟಿಯನ್ನು ಇಟ್ಕೊಳ್ತಕ್ಕಂಥದ್ದು. ಮುಷ್ಟಿಯನ್ನು ಇಟ್ಕೊಂಡ್ರೆ ಏನಾಗುತ್ತೆ, ಆ ಮೆದುಳನ್ನ ಒಂದು ರೀತಿಯಾಗಿ ಹೇಗೆ ಗಟ್ಟಿಯಾಗಿ ಹಿಡ್ದಂಗೆ ಆಗುತ್ತೆ. ನಾವೇನು ಮಾಡ್ತೀವಿ, ಕುಂಭಕಾಭ್ಯಾಸ ಮಾಡ್ತೀವಲ್ವಾ, ಬೇಡದ ವಾಯುವೆಲ್ಲವನ್ನು ಕೂಡ ಹೊರಗಡೆ ಕಳಿಸ್ಲಿಕ್ಕೆ ಉಸಿರು ಬಿಗಿಡಿತೀವಿ ಕುಂಭಕಾಭ್ಯಾಸ. ಆ ರೀತಿಯಾಗಿ ಇದನ್ನು ಮುಷ್ಟಿಯನ್ನು ಹಿಡ್ದಂತೆ ಆಗುತ್ತೆ. ಒಂದು 5 ಸೆಕೆಂಡ್ 10 ಸೆಕೆಂಡ್ ಹೀಗೆ ಹಿಡಿಬೋದು, ಹೀಗೆ ಬಿಡ್ಬೋದು, ಹೀಗೆ ಹಿಡಿಬೋದು, ಹೀಗೆ ಬಿಡ್ಬೋದು. ಈ ರೀತಿಯಾಗಿ ನೀವು ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ಮಿದುಳಿನ ಈ ನರಮಂಡಲಗಳಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೇನಿದ್ದಾವೆ ಅಂಥ ಸಮಸ್ಯೆಗಳ ನಿವಾರಣೆ ಆಗುತ್ತೆ. ನಿಮಗೆ ಮರವು ಇತ್ಯಾದಿ ಇದ್ದರೆ ಅದು ಹೋಗುತ್ತೆ. ಈ ಒಂದು ತಲೆನೋವು, ಕಣ್ಣು ನೋವುಗಳು ಏನು ಬರ್ತಾ ಇರ್ತವೆ, ಉಬ್ಬು ನೋವು, ಅರ್ಧ ತಲೆ ಉಬ್ಬು ನೋವು, ಈ ಕಡೆ ಆದರೆ ಈ ಕಡೆ ಕೈ ಯೂಸ್ ಮಾಡಿ ಹಿಂಗೆ, ಕಣ್ಣು ಉಬ್ಬು ಅಂತ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಈ ಕಡೆದಾದರೆ ಈ ಕಡೆ ಕೈ. ಭಗವಂತನ ರಚನೆ ಒಂಥರ ವಿಶೇಷ. ಅರ್ಧನಾರೀಶ್ವರ ನಾವು ನೋಡ್ತೀವಲ್ವಾ, ಈ ಕಡೆ ಸ್ತ್ರೀ ತತ್ವ, ಈ ಕಡೆ ಪುರುಷ ತತ್ವ. ಹಾಗೆ ಈ ಕಡೆ ನೋವು ಆದರೆ ಈ ಕಡೆ ಕೈಯ ಕಾರ್ಯ ಮಾಡಬೇಕು, ಈ ಕಡೆ ನೋವಾದರೆ ಈ ಕಡೆ ಕೈ. ಯಾಕೆ ಈ ಕಡೆ ನೋವಾಯಿತು ಅಂತ ಇಟ್ಕೊಳ್ಳಿ, ಈ ಕಡೆ ಕೈ ಕಾರ್ಯ ಮಾಡೋದಕ್ಕೆ ಎಲ್ಲೂ ನೋವು ಇರುತ್ತಲ್ವ, ಅದಕ್ಕೆ ಆಟೋಮೆಟಿಕ್ ಆಪೋಸಿಟ್ ಕಾರ್ಯ ಇಟ್ಬಿಟ್ಟಿದ್ದಾರೆ. ಈ ಕೈಲಿ ಕಾರ್ಯ ಮಾಡಿದ್ರೆ ಆಗ ಇದು ಸರಿ ಹೋಗುತ್ತೆ. ಅರ್ಧನಾರೀಶ್ವರರ ಸ್ಥಿತಿ ಹೇಗಿದೆ ನೋಡಿ ಭಗವಂತನ ರಚನೆ. ಈ ಕಡೆ ಕಾರ್ಯ ಮಾಡಿದ್ರೆ ಈ ಕಡೆ ಚೆನ್ನಾಗಾಗತ್ತೆ, ಈ ಕಡೆ ಕಾರ್ಯ ಮಾಡಿದ್ರೆ ಈ ಕಡೆ ಚೆನ್ನಾಗಾಗತ್ತೆ. ಆಪೋಸಿಟ್ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಹೀಗೆ ಒಂದು ಮುದ್ರಾಭ್ಯಾಸವನ್ನು ನೀವು ಅಭ್ಯಾಸವನ್ನು ಮಾಡೋದ್ರಿಂದ ಏನಾಗುತ್ತೆ, ಮಿದುಳಿನ ಆರೋಗ್ಯಪೂರ್ಣ ಸ್ಥಿತಿಯನ್ನು ಹೆಚ್ಚಿಸ್ಕೋಬೋದು. ಇದರಿಂದ ಜ್ಞಾನಶಕ್ತಿ ಹೆಚ್ಚಾಗುತ್ತೆ. ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಅವರು ಸರಿ ಇದ್ದರೆ ಅವ್ರಿಗೆ ಮತ್ತೆ ಹೆಚ್ಚು ಪ್ರಾಕ್ಟೀಸ್ ಮಾಡಿಸ್ಬೇಡಿ. ಅವರು ಕರೆಕ್ಟ್ ಇದ್ದರೆ ಓಕೆ, ಏನಾದರೂ ಸಮಸ್ಯೆಗಳಿದ್ದರೆ ಅಂಥ ಸಂದರ್ಭದಲ್ಲಿ ಇಂಥ ಒಂದು ಪ್ರಾಕ್ಟೀಸನ್ನು ನೀವು ಮಾಡಿಸ್ಬೋದು ಅಂತ ಹೇಳ್ತಾ ಇವರು ನನ್ನ ಮುಗಿಸೋದು ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದು ಸ್ಮಿತಗಳು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಆರ್ತಕ್ಕಂಥ ಕಾರ್ಯ ಮಾಡೋದ್ರಿಂದ ಆತ್ಮಸಮಸ್ಯೆ ಮುಕ್ತರಾಗ್ತಂತ ಮತ್ತು ಬಾಧೆಗಳು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳ ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತವೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತ್ಯೇಕ ತಲೆ ಪ್ರತ್ಯೇಕ. ಇದು ಆತ್ಮಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಎಲ್ಲಿ ಮೆಡಿಕಲಲ್ಲಿ ಮಾತ್ರೆಯಲ್ಲಿ ಹುಷಾರಾಗೋದಿಲ್ಲ, ಆ ಸಂದರ್ಭದಲ್ಲಿ ಇಂಥ ಈ ಆಯಿಲು ಧೂಪದ ಪೌಡರ್ ಬಳಸಿ ನೋಡಿ, ನಿಮಗೆ ರಿಸಲ್ಟ್ ನಿಮಗೆ ಸಿಕ್ಬಿಡುತ್ತೆ, ನಿಮಗೆ ನೀವೇ ಸಾಕ್ಷಿ ಆಗ್ಬಿಡುತ್ತೆ ಅಂತ ಹೇಳ್ತಾ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಧೂಪದ ಪೌಡರ್ ಇತ್ಯಾದಿ ಆರ್ಡರ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಿಜಯದುರ್ಗ ಅಪರಾಧ ಚಾನಲ್ ಕೂಡ ವೀಕ್ಷಿಸಿ, ಅದರಲ್ಲಿ ಮುದ್ರೆ ಅಭ್ಯಾಸ, ಮಂತ್ರ ಎಲ್ಲ ಚುಟುಕು ಚುಟುಕು ವಿಷಯಗಳೆಲ್ಲ ಇದ್ದಾವೆ, ಅದನ್ನು ವೀಕ್ಷಿಸಿ. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ದರೆ ಅಂಥ ಸಮಸ್ಯೆಗಳ ನಿವಾರಣೆಗೋಸ್ಕರ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳಿಯಲು ಹೈಕೋರ್ಟ್, ಸುಪ್ರೀಂ ಕೋರ್ಟ್ನ ಆದೇಶಗಳೆಲ್ಲ ಕೂಡ ಇದೆ. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ಅದನ್ನು ವೀಕ್ಷಿಸಿ. ಹಿಂದಿ ಚಾನಲ್ ಒಂದಿದೆ, ಅದರ ಸಾಕಷ್ಟು ವೀಡಿಯೋಗಳು ಇಲ್ಲ, ಅದು ವೀಡಿಯೋಗಳು ಆಗಲಿ. ವಿಜಯ ಅಪರಾಜಿತ ಅಂತ ಹೇಳಿ ಸರ್ಚ್ ಮಾಡೋದಕ್ಕೆ ಸಿಗೋದಿಲ್ಲ, ಇರಲಿ ನೋಡೋಣ ಅಂತ. ವೀಡಿಯೋಸ್ಗಳು ಹೆಚ್ಚು ಡೆವಲಪ್ ಆದಾಗ, ಹೆಚ್ಚು ಒಂದು ಅಪ್ಲೋಡ್ ಆದಂಥ ಸಂದರ್ಭದಲ್ಲಿ ಅದರ ಲಿಂಕನ್ನು ವಾಟ್ಸಪ್ಪಲ್ಲೂ ಕೂಡ ಹಾಕಿರ್ತೇನೆ. ಆಸಕ್ತಿ ಇರ್ತಕ್ಕಂಥವ್ರು ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯ್ನ್ ಆಗ್ಬೋದು. ಅಲ್ಲಿ ವಿಡಿಯೋದ ಲಿಂಕ್ ಸಿಗುತ್ತೆ, ವೀಕ್ಷಿಸ್ಬೋದು. ಯಾರಿಗೆ ಹಿಂದಿ ತಿಳಿದಿರುತ್ತೆ ಆ ಒಂದು ಚಾನಲ್ನ ವೀಕ್ಷಿಸ್ಬೋದು ಅಂತ ಹೇಳ್ತೇವೆ. ಬಿಡು ನಾನು ಸಂದರ್ಭದಲ್ಲಿ.